ಬನ್ನಿ, ಆರ್ಡ್ರ್ ಬಿತ್ತು.
ಆರ್ಡ್ರ್ ಬಿತ್ತಾ?
ಹಾಂ, ಮಥುರಾ ಪ್ಯಾರಡೈಸ್.
ಸೊ ಇವರಿಗೆ ಆರ್ಡ್ರ್ ಬಿದ್ದಿದೆ, ನಾವು ಇದೆ ಅವ್ರ ಜೊತೆಗೆ ಹೋಗ್ತಾ ಇದೀವಿ ಹೋಗ್ತಾ ಇದೀವಿ. ಸೊ ಯಾವುದು ಮಥುರಾ ಪ್ಯಾರಡೈಸ್ ಅಲ್ಲಿ ಆರ್ಡರ್ ಬಿದ್ದಿದೆ ಅಂತೆ.
ಮಥುರಾ ಪ್ಯಾರಡೈಸ್.
ಓ, ಆರ್ಡರ್ ಬಿದ್ದಿರೋದಕ್ಕೆ ಇವರು ಇಲ್ಲೇ ಓಡಿಸ್ತಾ ಇದ್ದಾರೆ.
ಹಾಂ, ಇನ್ನೂ ಆರ್ಡ್ರ್ ರೆಡಿ ಆಗಬೇಕಲ್ಲ.
ಹಾ,
ಹಾಂ, ಇನ್ನೂ ಐದು ನಿಮಿಷ ಇದೆ.
ಇನ್ನ
ಐದು ನಿಮಿಷ ಇದೆ.
ಐದು ನಿಮಿಷ ಇದೆ.
ಹಾಂ.
ಹೆಂಗೆ ಹೋಟ್ಲರೆಲ್ಲ ತಂದು ಕೊಡ್ತಾರಾ?
ಓ, ಎಲ್ಲ ಹೋಟ್ಲು ತಂದು ಕೊಡ್ತಾರಪ್ಪ, ಹಾಗೇನಿಲ್ಲ.
ಹ್ಯಾಂಡಿಕ್ಯಾಪ್ ಅಂದ್ರೆ?
ಹಾಂ, ತಂದು ಕೊಡ್ತಾರೆ. ಮೆಸೇಜ್ ಹೋಗುತ್ತೆ ಅವರಿಗೆ ಹ್ಯಾಂಡಿಕ್ಯಾಪ್ಸ್ ಅಂತ.
ಹಾ, ಹೌದಾ?
ಹಾಂ,
ಆಪ್ಷನ್ ಇರುತ್ತಾ ಅವ್ರ ಹತ್ರ?
ಕಂಪ್ನಿಯವರೇ ಆ್ಯಡ್ ಮಾಡಿರ್ತಾರೆ, ಹ್ಯಾಂಡಿಕ್ಯಾಪ್ಸ್ಟು ಹೋಗೋಕ್ಕಾಗಲ್ಲ, ಹೋಗಿ ತಂದು ತಂದು ಕೊಡಿ ಅಂತ.
ಈ ಹ್ಯಾಂಡಿಕ್ಯಾಪ್ಸ್ಗಳಿಗೆ ಸ್ವಿಗ್ಗಿ ಬೆಸ್ಟಾ ಇಲ್ಲ ಅಂದ್ರೆ ಝೊಮ್ಯಾಟೊ ಬೆಸ್ಟಾ?
ಹ್ಯಾಂಡಿಕ್ಯಾಪ್ಸ್ಟಿಗೆ ನನ್ನ ಪ್ರಕಾರ ಝೊಮ್ಯಾಟೊ ಬೆಸ್ಟ್ ಇದೆ.
ಯಾವ ಥರ?
ಯಾವ ಥರ ಅಂದರೆ ಅವರು ಒಂದು ಪರ್ ಡೇ ಒಂದು ಟ್ವೆಂಟಿ ಫೈವ್ ಪರ್ಸೆಂಟು ಹಾಗೆ ಎಕ್ಸ್ಟ್ರಾ ಕೊಡ್ತಾರೆ.
ಹಾ, ಇಪ್ಪತ್ತೈದು ಪರ್ಸೆಂಟು.
ಫ್ಲಾ ಫ್ಲ್ಯಾಟ್ ಥರ ಬರುತ್ತೆ, ನಲ್ವತ್ತು ಫ್ಲ್ಯಾಟ್ ಲೆಕ್ಕ, ಫ್ಲ್ಯಾಟ್ ಲೆಕ್ಕದಲ್ಲಿ ಎಂಬತ್ತು ರೂಪಾಯಿ ಫ್ಲ್ಯಾಟ್ ಹಾಗೆ ರೀತಿ ಒಂದು ಆರ್ಡ್ರಿಗೆ ಕೊಡ್ತಾರೆ ಹ್ಯಾಂಡಿಕ್ಯಾಪ್ಸ್ಗೆ ಮಾತ್ರ.
ಹಾ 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 ಹಾ. ನಿಮಗೆ ಇದುವರೆಗೂ ಯಾವ್ದಾದ್ರು ಹೋಟೆಲ್ನವ್ರು ಏನಾದ್ರು ತೊಂದರೆ ಕೊಟ್ಟಿದಾರಾ? ಏ ಬಂದ್ ತಗೊಂಡೋಗು ಹಂಗೆ ಹಿಂಗೆ ಅಂತ?
ಯಾ ಇದೇವರೆಗೂ ಯಾವ ಹೋಟ್ಲು ಅಂದಿಲ್ಲ ಹಾಗೆ.
ಹಾ
ಕಸ್ಟಮರ್ ಬೇಕಾದ್ರೆ ಅಂದಿರ್ಬೋದು, ಹೋಟೆಲವ್ರು ಯಾರೂ ಅಂದಿಲ್ಲ.
ಹಾ. ಕಸ್ಟಮರು ಯಾವ ತರ ಟ್ರೀಟ್ ಮಾಡ್ತಾರೆ ನಿಮಗೆ?
ಕೆಲವೊಬ್ಬರು ಅಪ್ರಿಷಿಯೇಟ್ ಮಾಡ್ತಾರೆ, ಒಬ್ಬೊಬ್ಬರು ಮುಖ ಸಿಂಡಿಸ್ಕೊಂಡು ಹೋಗ್ತಾರೆ.
ಹಾ ಹಾ
ಎಲ್ಲ ಕಡೆ ಇದ್ದಿದ್ದೆಲ್ಲ ಎಲ್ಲ ಒಂದೇ ಥರ ಇರೋಲ್ಲ ಕಸ್ಟಮರ್ಗಳು.
ಹಾ. ಏನಾದ್ರು ಕಸ್ಟಮರ್ಸ್ ಏನಾದ್ರು ಟಿಪ್ಸ್ ಗಿಪ್ಸ್ ಕೊಡ್ತಾರಾ?
ಒಬ್ಬೊಬ್ಬರು ಕೊ ಒಬ್ಬೊಬ್ಬರು ಕೊಡ್ತಾರೆ.
ಹೋಟ್ಲರೇ ಬಂದು ಕೊಡ್ತಾ ಇದಾರೆ.
Sir, gobi manchuri veg biryani ಅಲ್ಲ?
Gobi manchuri veg biryani.
ಹ್ಞೂ, order number ಒಂದು ನಿಮಿಷ.
Order number
ಹಾಂ, zero nine six eight.
zero nine six eight.
ಹಾಂ,
Veg biryani gobi manchuri.
ಹಾಂ, ಗೋಬಿ ಮಂಚೂರಿ.
ಇವ್ರು
ಸರ್ ಸರ್ ಇದು ಇದ್ರ ಬಗ್ಗೆ ಏನಾದ್ರು ಹೇಳ್ತೀರಾ?
ಇಲ್ಲ, ಈ ಇವತ್ತಿನ ಪ್ರಪಂಚದಲ್ಲಿ ಅಂಗವಿಕ ಅಂಗ ಅಂಗವಿಕಲತೆ ಅನ್ನೋದು ಒಂದು ಶಾಪ ಅಂತ ಏನು ಅಂದ್ಕೊಳ್ತಾ ಇದ್ರು, ಅಂಗವಿಕಲತೆ ಅನ್ನೋದು ಶಾಪ ಅಲ್ಲ, ಅದು ಒಂದು ರೀತಿ ವರ. ಇದರಿಂದಲೂ ಕೂಡ ನಾವು ಜೀವನ ಮಾಡ್ಬೋದು. ಕೈ ಕಾಲು ಸರಿ ಇದ್ದವ್ರು ಮಾತ್ರ ಜೀವನ ಮಾಡ್ಲಿಕ್ಕೆ ಸಾಧ್ಯತೆ ಅನ್ನೋದಕ್ಕಿಂತ ಇವುದನ್ನು ನಾವು ಜೀವನ ಮಾಡ್ತೇವೆ, ನಾವು ಎಲ್ಲರಂತೆ ಬದುಕನ್ನು ಕಟ್ಕೊಳ್ತೀವಿ ಅನ್ನೋ ಕನಸನ್ನು ಕಟ್ಟಿರ್ತಕ್ಕಂಥ ಪವನ್ ಕುಮಾರ್ ಅಂತೇಳಿ ನಮ್ಮಲ್ಲಿ ರೆಗ್ಯುಲರ್ ಆಗಿ ಪಾರ್ಸಲಿ ಬರ್ತಾ ಇದ್ದಾರೆ ಜೊಮ್ಯಾಟೊ ಆರ್ಡ್ರು. ಅವರಿಗೆ ಈ ಸ್ಟೆಪ್ಸ್ ಹತ್ತಿ ಬರ್ಲಿಕ್ಕೆ ಆಗಿರೋ ದೃಷ್ಟಿಯಿಂದ ನಾವು ಅಲ್ಲಿ ಕ್ಯಾಶಿಂದ ಇವರಿಗೆ ಇಲ್ಲಿಗ ಫುಡ್ಡನ್ನು ಇವ್ರಿಗೆ ಹ್ಯಾಂಡ್ ಓವರ್ ಮಾಡ್ತೀವಿ. ಇವರು ಪ್ರತಿನಿತ್ಯ ನಮಗೆ ಆರ್ಡರ್ ತಗೊಳಕ್ ಬರ್ತಾರೆ. ಇವರು ತುಂಬ ನಾವು ಸಪೋರ್ಟ್ ಮಾಡ್ತಾ ಇದ್ದೀವಿ.
ಯಾವ ಹೋಟೆಲ್ ಸರ್ ಇದು? ಯಾವ ಹೋಟೆಲ್ ಇದು?
ಇದು ಹೋಟೆಲ್ ಮಥುರಾ ಪ್ಯಾರಡೈಸ್ ಅಂತೇಳಿ.
ಹಾ ಇದೀವಿ. ಆ ಎಲ್ಲಿ ಅಡ್ರೆಸ್ಸು?
ನವಲೆ ಮಾರುತಿ ಬಡಾವಣೆ, ಸೆಕೆಂಡ್ ಕ್ರಾಸ್.
ನವಲೆ ಮಾರುತಿ ನಗರ. ಟ್ರಾಫಿಕ್ ಪೊಲೀಸರು ಯಾವತ್ತಾದ್ರೂ ಹಿಡ್ದಿದಾರಾ?
ಇಲ್ಲ ಇಲ್ಲ ಸರ್, ಯಾರೂ ಹಿಡ್ದಿಲ್ಲ.
ಹಾ
ಹ್ಞೂ, ಇದೇವರೆಗೂ ಎಲ್ಲೂ ಹಿಡ್ದಿಲ್ಲ, ಮುಂದೂ ಹಿಡಿಯಲ್ಲ ಅಂತ ಅಂದ್ಕೊಂಡಿದ್ದೀನಿ ಸರ್.
ಹಾ ಹಾ. ಅಲ್ಲ, ಎಲ್ಲ ಡಾಕ್ಯುಮೆಂಟ್ಸ್ ಇದ್ರೆ ಅವ್ರ ಯಾಕೆ ಹಿಡಿತಾರೆ?
ಹಾಂ, ಹಿಡಿಯಲ್ಲ.
ಹಾ
ಕೆಲವೊಬ್ರು ಇರ್ತಾ ಕೆಲವೊಬ್ರು ಎಲ್ಲ ಒಳ್ಳೆ ಪೊಲೀಸ್ ಇರ್ತಾರೆ ಸರ್, ಸಪೋರ್ಟ್ ಮಾಡ್ತಾರೆ.
ಹಾ
ಇನ್ನು ಕೆಲವೊಬ್ರು ಇರ್ತಾರೆ, ಏನು ಮಾಡಕ್ ಬರಲ್ಲ ಅಲ್ಲ ಸರ್.
ಹಾ.
ಹೇಗ್ ಅನ್ಸುತ್ತೆ ನಮ್ ಶಿವಮೊಗ್ಗ ಕೆಲಸ ಮಾಡ್ಲಿಕ್ಕೆ?
ನಮ್ಮ ಶಿವಮೊಗ್ಗ ನೂರಕ್ಕೆ ನೂರಷ್ಟು ತುಂಬ ಸುಂದರ ಸೂಪರ್ ಆಗಿದೆ ಮಾಡೋದಕ್ಕೆ.
ಹಾ, ಈ ಟ್ರಾಫಿಕ್ ಅಲ್ಲೆಲ್ಲ ಹೇಗೆ ಬೈಕ್ ಓಡ್ಸೋದು?
ಬೇ ಬೈಕು ಒಂದು ಸ್ವಲ್ಪ ನಿಧಾನಕ್ಕೆ ಓಡಿಸ್ತೀವಿ ಸರ್.
ಹಾ
ಆದರೆ ಒಬ್ಬೊಬ್ಬರು ಇರ್ತಾರೆ, ಒಬ್ಬೊಬ್ರು ಸುಮ್ಮ ಸುಮ್ಮನೆ ಬಂದು ಕೂತ್ಬಿಡ್ತಾರೆ.
ಹಾ ಹಾ
ಮೊನ್ನೆ ಹಂಗೆ ಆಯಿತು, ಮಂಜುನಾಥ ಬೇಲೋಸಲ್ಲಿ ಆರ್ಡ್ರ್ ತೊಗೊಂಡು ನಿಧಾನಕ್ಕೆ ತಿರ್ಸ್ತಾ ಇದ್ದೀನಿ, ಆಪೋಸಿಟಲ್ಲಿ ಬಂದು ಗುದ್ಬಿಟ್ಟ.
ಹಾ ಹಾ ಆಮೇಲೆ
ಆಮೇಲೆ ಅವ್ನ ಕೈಗೂ ಸಿಗಲಿಲ್ಲ, ಬಾಯಿಗೂ ಸಿಗಲಿಲ್ಲ, ಹೋಗ್ಬಿಟ್ಟ.
<laughs>
ಅವ್ನ ಗಾಡಿ ನಂಬರ್ ಬರ್ಕೊಂಡಿದ್ದೆ, ಸ್ಟೇಷನಿಗೆ ಕಂಪ್ಲೇಂಟ್ ಕೊಟ್ಟಿದ್ದೆ.
ಹಾ ಏನಾಯ್ತು?
ಇನ್ನೂ ಅವ್ರು ಇನ್ನೂ ಫೋನ್ ಮಾಡಿಲ್ಲ. ಸ್ಟೇಷನ್ ಅವ್ರು ಒಂದ್ಸತಿ ಕಾಲ್ ಮಾಡಿದ್ರು, ಹುಡುಕ್ತಾ ಇದೀವಪ್ಪ ಅಂತ ಹೇಳಿದರು.
ಹಾ
ಇನ್ನೂ ಏನೂ ಸಿಕ್ಕಿಲ್ಲ.
ನೀವ್ ಹೆಂಗ್ ಮಾಡೋದು ಗೊತ್ತಾ, ಪೊಲೀಸರ ಮೇಲೆ ಕಂಪ್ಲೇಂಟ್ ಹಾಕ್ಬೇಕು ನೀವು ಈಗ ನೆಕ್ಸ್ಟ್.
ಏ ಇಲ್ಲ ಸರ್, ಅವ್ರ ಮೇಲಲ್ಲ.
ಯಾಕಂದ್ರೆ ಪೊಲೀಸ್ನರೇ ಹುಡುಕ್ತಿಲ್ಲ ಅಂದ್ರೆ ಅವ್ರ ಮೇಲೆ ಕಂಪ್ಲೇಂಟ್ ಹಾಕ್ಬೇಕಲ್ಲ.
ಹೌದು, ಅವ್ರು ಹೇಳಿದರು ಹುಡುಕ್ತಾ ಇದೀವಪ್ಪ, ನಂಬರ್ ಇಲ್ಲ ಅದರಲ್ಲಿ, ಹುಡುಕ್ತಾ ಇದ್ದೀನಿ ಅಂತ ಹೇಳಿದ್ರು.
ಹಾ ಹಾ
ಗೊತ್ತಿಲ್ಲ ಸರ್ ಏನಾಗಿದೆ ಅಂತ.
ಹಾ ನಿಮ್ ಬೈಕಿಗೆ ಗುದ್ದಿರೋರ್ ಬಗ್ಗೆ ನೀವು ಕಂಪ್ಲೇಂಟ್ ಕೊಟ್ಟಿದ್ದೀರಾ, ಪೊಲೀಸು ಯಾವುದೇ ರಿಸಲ್ಟ್ ಇನ್ನ ಹೇಳಿಲ್ಲ.
ಹ್ಞೂ, ಯಾಕಂದರೆ ಮು ದುಡಿಯೋದೇ ಮೂರು ಕಾಸು ಸರ್.
ಹಾ
ಅವ್ನು ಬಂದು ಗುದ್ದಿ ಗಾಡಿ ಹಾಳು ಮಾಡೋದ, ಮೊಬೈಲು ಹಾಳಾಗಿದೆ.
ಹಾ
ಇನ್ನು ಹೆಂಗೆ ನಾವು ದುಡಿಯೋ ದುಡ್ಡಷ್ಟು ರಿಪೇರಿಗೆ ಅದಕ್ಕೆ ಅದಕ್ಕೆ ಹಾಕಿದೆ. ಮನೆ ಮನೆ Manjunatha bale house B H road ಹತ್ರ ಆಗಿದೆ ಸರ್.
ಎಲ್ಲಾಗಿದ್ದು? ಹಾ ಹಾ ಕಂಪ್ಲೇಂಟ್ ಎಲ್ಲಿ ಕೊಟ್ಟಿದ್ದೀರಾ?
ಹಾಂ, ಪೂರ್ವ ಪಶ್ಚಿಮ ಠಾಣೆ, ಇದು ಪೂರ್ವ ದೊಡ್ಡಪೇಟೆ ಪೊಲೀಸ್ ಸ್ಟೇಷನ್ ಇದೆಯಲ್ಲ ಸರ್, ಹಾಂ ಹಾಂ ಬಸ್ ಸ್ಟ್ಯಾಂಡ್ ಇನ್ನು ಪಕ್ಕದಲ್ಲಿರೋ ಇನ್ನೊಂದು ಸ್ಟೇಷನಲ್ಲಿ ಕೊಟ್ಟಿದ್ದೀವಿ.
ಹಾ ಬಸ್ ಸ್ಟ್ಯಾಂಡ್ ಹತ್ರ. ಓಕೆ, ಇದು ಹೋಗ್ತಿದೀವಿ. ಈಗ ನಾವೆಲ್ಲಿದ್ದೀವಿ?
ಈಗ ಇದು ಗಾಂಧಿನಗರ ಜಯನಗರದ ಚೆನ್ನಪ್ಪ ಲೇಔಟ್ ಹತ್ರ ಇದ್ದೀವಿ.
ಜಯನಗರ, ಗಾಂಧಿನಗರ, ನೆಕ್ಸ್ಟ್ ಬರೋದು ಜಯನಗರ.
ಜಯನಗರ.
ಸೊ ಇವ್ರದ್ದು ಒಟ್ಟಿಗೆ ಹೋಗ್ತಾ ಇದೀವಿ. ಅಂದ್ರೆ ನಿಮ್ದು ಏನ್ ಏನಂದ್ರೆ ಕೆಲವೊಬ್ರು ಒಳ್ಳೆ ಮಾತಾಡೋರು ಇರ್ತಾರೆ, ಕೆಲವ್ರು ರ್ಯಾಶ್ ಆಗಿ ಮಾತಾಡಿರ್ತಾರೆ, ಕೆಲವರು ಅಯ್ಯೋ ಅನ್ನೋರು ಇರ್ತಾರೆ.
ವ್ಯಾಸ ಮಾಡಿದವರು ಇರುತ್ತೆ, ಎಲ್ಲ ಟೈಪು ಇರತ್ತೆ. ಹಾಂ
ಹಾ ಹಾ ಈ ತರ ನಿಮ್ದು ಜೀವನ.
ಹ್ಞೂ
ನಿಮ್ಗೆ ಏನಾದ್ರು ರಾತ್ರಿ ಹೊತ್ತು ಏನಾದ್ರು ತೊಂದರೆ ಆಗಿದೆಯಾ?
ರಾತ್ರಿ ಹೊತ್ತು ಒಂದು ಟೂ ಟೈಮ್ಸ್ ಆಗಿದೆ.
ಹಾ ಯಾವ್ಯಾವ ತರ?
ಅವಾಗಿಂದ ನಾವು ನೈಟ್ ಹೊತ್ತು ಭಾಳ ಕಡಿಮೆ ಮಾಡಿದ್ದೀವಿ.
ಹಾ ಅಂದ್ರೆ ಕ್ಯಾಶ್ ಆನ್ ಡೆಲಿವರಿ ಮಾಡಿದಾಗ ಅವಾಗ ಏನಾದ್ರು ಸಮಸ್ಯೆ ಆಗಿದೆಯಾ?
ಹಾಂ, ಬರ್ತಾರೆ,
ಹಾ
ಬೇಗ ಬನ್ನಿ, ಬೇಗ ಇನ್ನು ಎರಡು ನಿಮಿಷ ಇದೆ ಟೈಮು, ಬೇಗ ಬಂದಿಲ್ಲ ಅಂದರೆ ಆರ್ಡ್ರು ಕೊಡೋಲ್ಲ, ಅಮೌಂಟು ಆರ್ಡ್ರು ಆರ್ಡ್ರ್ ಇಸ್ಕೊತೀವಿ, ಅಮೌಂಟ್ ಕೊಡೋಲ್ಲ ಅಂತ ಹಂಗೆಲ್ಲ ಹೇಳ್ತಾರೆ ಕೆಲವೊಬ್ಬರು.
ಹಾ ಹಾ ಹ್ಮ್ ಎಲ್ಲಿ?
ಅದು ಒಂದು ಸತಿ ಇದು ಟಿಪ್ಪು ನಗರ ಸೈಡ್ ಆಗಿತ್ತು.
ಹಾ ಹಾ ಟಿಪ್ಪುನಗರ ಸೈಡು.
ಹ್ಞೂ, ಟಿಪ್ಪು ನಗರ ಅಲ್ಲಿ ರೈಟ್ ಸೈಡು ಈ ಕಡೆ ಯಾವುದೊಂದು ದೇವಸ್ಥಾನನೇ ಏನೋ ಬರುತ್ತೆ, ಆ ದೇವಸ್ಥಾನ ಹೆಸರು ಗೊತ್ತಿಲ್ಲ, ಅಲ್ಲಿ ಆಗಿತ್ತು.
ಹಾ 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 ಹ್ಮ್
ಆಮೇಲೆ ಅವರು ಹಂಗೆ ಹಂಗೆ ದುಡ್ಡು ಇಸ್ಕೊಂಬಂದೆ, ಕೊಟ್ಟರು.
ಹ್ಮ್
ಆಮೇಲೆ ಬ
ಒಟ್ಟು ನಿಮ್ಗೆ ಎಲ್ಲ ಥರದ್ದು ಎಕ್ಸ್ಪೀರಿಯನ್ಸ್ ಆಗುತ್ತೆ.
ಎಲ್ಲ ಎಕ್ಸ್ಪೀರಿಯನ್ಸ್ ಆದಮೇಲೆ ನೈಟ್ ಹೊತ್ತು ಭಾಳ ಕಡಿಮೆ ಮಾಡಿದ್ದೀವಿ, ನೈಟ್ ಹೊತ್ತು ಬೇಡ ಅಂತ.
ಹಾ ಹಾ ಹಾ
ಡೇ ಹೊತ್ತು ಅದಕ್ಕೆ ಡೇ ಬೇಗ ಬಂದುಬಿಟ್ಟು ನೈಟ್ ಬೇಗ ಹೋಗ್ಬಿಡ್ತೀವಿ.
ಹಾ ಹಾ.